ಭಜನೆಯಿಂದ ಭಕ್ತಿಯೆಡೆಗೆ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ. ಹಾಗಾಗಿ dharmasthala ದ ಪೂಜ್ಯ ಕಾವಂದರು ಜೊತೆಗೂಡಿ ನಡೆಸ್ತಾ ಇರುವಂತಹ ಭಜನಾ ತರಬೇತಿ ಕಮ್ಮಟ ಕಾರ್ಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಸ್ ಡಿ ಎಂ ಹಾಸ್ಪಿಟಲ್ ನ ಎಂ ಡಿ ಆಗಿರುವ ಜನಾರ್ದನ್ ಸರ್ ಕೂಡ ಆಗಮಿಸಿದ್ದಾರೆ. ಸರ್, ಭಜನೆ ಅಂದ್ರೆ ನಿಮಗೆ ಯಾವ ರೀತಿ ಒಲವು?
ಭಜನೆ ಅಂದ್ರೆ ನಮ್ಮ ದೊಡ್ಡವ್ರು ಅಂತಾರೆ, ಎಲ್ಲಿ ಭಜನೆ ನಡೀತಾ ಇರ್ತಾರೆ ಅವರು ದೇವರು ಬಂದು ಕೂಡ್ತಾರೆ ಅಲ್ಲಿ ಅಂತ ಅಂತಾರೆ. ಯಾಕಂದ್ರೆ ಭಜನೆ ನಾವು ಮಾಡಿದಾಗ ಒಂದು ಒಂದು ಬೃಂದಗಾನದಲ್ಲಿ ಮಾಡ್ತೀವಿ. ಮಾಡಿದಾಗ ಆ, ನಮ್ಮ ಹಾರ್ಟ್, ಸೋಲ್ ಅಂಡ್ ಮೈಂಡ್ ಒಟ್ಟಿಗೆ ಆಡಿ you can really feel the presence of God. ಮತ್ತೆ ಒಂದು ಒಳ್ಳೆ ಒಂದು ವಾತಾವರಣ ಆಗುತ್ತೆ. ಅದು ನಮ್ಮ ಸಂಸ್ಕೃತಿ ಸಹಿತ, ಹಿಂದೂ ಸಂಸ್ಕೃತಿ ಸಹಿತ ಅಂತ ಅದು ಅಂತ ಒಂದು ಆ, ಕಾರ್ಯಕ್ರಮ ಇಲ್ಲಿ ಆಗೋದು ನಮ್ಮ ಅದೃಷ್ಟ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ I always wanted, but ಬೇರೆ ಕಡೆ ನಮ್ಗೆ ಆ ಅವಕಾಶ ಸಿಕ್ಕಿಲ್ಲ. ಬಟ್ dharmasthala ಬಂದಿ ಸೇರಿದಾಗಿಂದ ನನ್ಗೆ ಇದು ಅವಕಾಶ ಪ್ರತಿ ವರ್ಷ ಸಿಗ್ತಾ ಇದೆ. ಹೌದು.
ಸರ್, ಭಜನೆ ತರಬೇತಿಯನ್ನ ಪಡ್ಕೊಳ್ಳೋದಿಕ್ಕೆ ಇಷ್ಟು ಆಸಕ್ತರಿದ್ದಾರೆ. ನೀವೇ ನೋಡಿದ್ರೆ ಎಷ್ಟು ಜನ ಅದರ ತರಬೇತಿಯನ್ನ ಪಡ್ಕೊಳ್ತಾ ಇದ್ದಾರೆ.
ಹೌದು.
ಜೊತೆಗೆ ಅದನ್ನ ತರಬೇತಿಯನ್ನ ತನ್ನ ಊರಲ್ಲಿ ಅವರು ಪಸರಿಸ್ತಾ ಇದ್ದಾರೆ. ಈ ಒಂದು ಯೋಜನೆ ಬಗ್ಗೆ, ಯೋಚನೆ ಬಗ್ಗೆ ಏನ್ ಹೇಳ್ತೀರಾ?
ಇದಂತೂ ಒಂದು ಅದ್ಭುತವಾದ ಯೋಜನೆ. ಪರಮ ಪೂಜ್ಯ ಕಾವಂದರು ಯಾವಾಗೂ ಆ, ಏನಂತಾರೆ, ಏನೋ ಒಂದು ಕೆಲಸ ಮಾಡಿದರೆ ಅದ್ರ ಜೊತೆಗೆ ಒಂದು ಆಧ್ಯಾತ್ಮಿಕತೆ ಇರ್ಲೇಬೇಕು ಅಂತ ಅಂತಾರೆ. ಯಾಕಂದ್ರೆ ವಿಲೇಜಸ್ ನಲ್ಲಿ, ಸ್ಪೆಷಲಿ ಹಳ್ಳಿನಲ್ಲಿ, ದೂರಿನಲ್ಲಿ ಪ್ರತಿ ಈ ತರ ಒಂದು ತರಬೇತಿ ಪಡೆದವರು ಅಲ್ಲಿ ಹೋಗಿ ಪ್ರತಿ ವಾರ ಒಂದು ಡೆಡಿಕೇಟೆಡ್ ದಿವಸ ಈ ತರ ಭಜನೆ ಮಾಡೋದ್ರಿಂದ ಜನರಲ್ಲಿ ಒಂದು ಒಳ್ಳೆ ಆ, ಸಂದೇಶ, ಒಂದು ದೇವ್ರ ಬಗ್ಗೆ ಭಕ್ತಿ, ಒಂದು ಆ, ವಿಚಾರ, ಒಳ್ಳೆ ವಿಚಾರ, ಒಂದು ಏನಂತಾರೆ ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ. ಅದರಿಂದ ಸಮಾಜಕ್ಕೂ ಆ ಊರಿಗೆ ಒಳ್ಳೇದಾಗುತ್ತೆ ಅನ್ನೋದ್ರಿಂದ ಸುಮಾರು ಖರ್ಚು ಮಾಡಿ ಆ, ನಾನು ನೋಡ್ತಾ ಇದ್ದೀನಿ, ಆ ಪೂಜ್ಯ ಹೆಗಡೇಜಿ ಅವರ ಜೊತೆಗೆ, ವೀರೇಂದ್ರ ಹೆಗ್ಗಡೇಜಿ ಅವರ ಜೊತೆಗೆ ಮಾತೃಶ್ರೀ ಅಮ್ಮನವರು ಪ್ರತಿ ವಿಷಯದಲ್ಲಿ ಇ- ಇದು ಅವರು ಸೂಪರ್ವೈಸ್ ಮಾಡ್ತಾ ಇದ್ದಾರೆ. ಹರ್ಷೇಂದ್ರ ಕುಮಾರ್ ಸರ್ ಸಹಿತ ಇದ್ರ ಬಗ್ಗೆ ತುಂಬಾ ಕಾಳಜಿ ತಗೊಂತಾ ಇದ್ದಾರೆ. ಎಂಟೈರ್ ಹೆಗಡೇಜಿ ಫ್ಯಾಮಿಲಿ ಇದ್ರ ಮೇಲೆ. ಇದ್ರ ಜೊತೆಗೆ ಅವ್ರಿಗೆ ಡೆಡಿಕೇಟೆಡ್ ಸ್ಟಾಫ್ ಇದ್ದಾರೆ. ಸುಬ್ರಹ್ಮಣ್ಯ ಪ್ರಸಾದ್ ಸರ್ ಹೀಗೆ ಇದನ್ನ ಸ್ಪೇರ್ ಮಾಡ್ತಾ ಇದ್ದಾರೆ. ವೀರಣ್ಣ ಸರ್ ಆಗ್ಲಿ, ಬೇರೆ ಎಲ್ಲರೂ. ಅಂದ್ರೆ ಇದು ಒಂದು ಒಳ್ಳೆ ಕಾರ್ಯಕ್ರಮ, ಇದು ನಮ್ಮ ಕಾರ್ಯಕ್ರಮ, ಇದು ದೇವರ ಸೇವೆ. It's not a duty, it's a ದೇವರ ಸೇವೆ ಒಂದು ಮಾಡು ಒಂದು ಅವಕಾಶ ಸಿಕ್ಕಿದೆ ಅಂತ ಅಂತ ಇದು ನಾವು ಸಹಿತ ಈ ಒಂದು ಭಾಗವಹಿಸುವ ಒಂದು ಭಾಗ್ಯ ನಮ್ಗೆ ಸಿಕ್ಕಿದೆ. ನಮ್ಮ ಎಸ್ ಡಿ ಎಂ ಹಾಸ್ಪಿಟಲ್ ಪರವಾಗಿ ಆ, ಪೂಜ್ಯರ ಹೆಗಡೇಜಿ ಅವರ ನಿರ್ದೇಶನಂತೆ ನಾವು ಪ್ರತಿ ದಿವಸ ನಮ್ಮ ಹಾಸ್ಪಿಟಲ್ ಕಡೆಯಿಂದ ಒಂದು ಆಂಬ್ಯುಲೆನ್ಸ್ ಮತ್ತೆ ಒಂದು well trained nurse, senior nurse, ಒಂದು ಡಾಕ್ಟರ್ ಆಂಬ್ಯುಲೆನ್ಸ್ ಜೊತೆಗೆ ಇಲ್ಲಿ ಈ ಒಂದು ಭಕ್ತರ ಸೇವೆಯಲ್ಲಿ ನಾವು ಇರೋದು ನಮ್ಗೆ ತುಂಬಾ ಭಾಗ್ಯ ಅನಿಸ್ತಾ ಇದೆ.
Thank you sir. ನಿಜವಾಗ್ಲೂ ಭಜನೆ ಅಂದ್ರೆ ಅದೊಂದು ದೇವರ ಸೇವೆ. ಭಜನೆಯಿಂದ ಎಲ್ರಿಗೂ ಕೂಡ ಭಕ್ತಿಯಿಂದ ಒಲಿಯುತ್ತಾರೆ ದೇವ್ರು ಅನ್ನುವಂತ ಮಾತನ್ನ ಹೇಳಿದ್ರು.
ಭಜನಾ ತರಬೇತಿ ಕಮ್ಮಟಕ್ಕೆ ಭಜನೆಯನ್ನ ಕಲಿಯೋದಿಕ್ಕೆ ಬಹಳಷ್ಟು ಜಿಲ್ಲೆಗಳಿಂದ ಬಂದಿರುವಂತದ್ದು. ಅವ್ರ ಜೊತೆನೆ ಕೇಳೋಣ, ಯಾವ ಜಿಲ್ಲೆಯಿಂದ ಬಂದಿದ್ದಾರೆ, ಆ, ಯಾವ ಒಂದು ಸಂಸ್ಥೆಯಿಂದ ಬಂದಿದ್ದಾರೆ, ಜೊತೆಗೆ ಇಲ್ಲಿ ಯಾವ ರೀತಿ ಭಜನೆಯನ್ನ ಕಲಿತಾ ಇದ್ದಾರೆ ಅನ್ನೋದು. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸುನೀಲ್ ಗೌಡ ಅಂತ ಹೇಳಿ. ನಮ್ಮ ಕಾರವಾರ ಡಿಸ್ಟಿಕ್, ಸಿರ್ಸಿ ತಾಲೂಕು, ಬನವಾಸಿ ಹೋಬಳಿ, ತಿಗಣಿ ಅಂತ ಊರು, ಅಲ್ಲಿಂದ ಬಂದಿದ್ದೀನಿ. ಆ, ನಮ್ಮ ಭಜನಾ ಕಮಿಟಿಯ ಹೆಸರು ರಾಮೇಶ್ವರ ಭಜನಾ ಕಮಿಟಿ ಅಂತ. ಇಲ್ಲಿ ನಮ್ಮ ಅಣ್ಣಾರು ಹತ್ತು ವರ್ಷದ ಹಿಂದೆ ಬಂದಿದ್ರು ಭಜನಾ ಕಮಿಟಿಗೆ. ಅವ್ರು ಹೇಳಿದ್ರು ಚೆನ್ನಾಗಿದೆ ಭಜನೆ ಒಳ್ಳೆ ಅಂತ ಹೇಳ್ಬಿಟ್ಟು ನಾವು ಹೋಗಿ ಕಲ್ಕೊಂಡ್ ಬರೋಣ ಅಂತ ಬಂದ್ವಿ. ಒಳ್ಳೆ ಒಂದು ಭಜನಾ ಒಂದು ಸಮಿತಿ ಅಂತಾನೆ ಹೇಳ್ಬೋದು. ಒಳ್ಳೆ ಭಜನೆ ಕಳ್ಸ್ಕೊಡ್ತಾರೆ. ಒಳ್ಳೆ ಆಧ್ಯಾತ್ಮ ಭಜನೆ ಒಂದೇ ಅಲ್ದೇನೆ ಎಲ್ಲಾ ರೀತಿಯಿಂದನೂ ಜೀವನದಲ್ಲಿ ಏನೇನ್ ರೂಢಿಸ್ಕೊಳ್ಬೇಕು ಎಲ್ಲಾ ರೀತಿಯಿಂದನೂ ಆ ಪೂರಕವಾದ ಒಂದು ಕಳ್ಸ್ಕೊಡ್ತಾರೆ ಅಂತಾನೆ ಹೇಳ್ಬೋದು.
ಹೆಸರು ಮತ್ತೆ ಭಜನೆಯ ಒಲವು ನಿಮ್ಗೆ ಯಾಕೆ ಸ್ಟಾರ್ಟ್ ಆಯ್ತು?
ನನ್ನ ಹೆಸರು ಲೋಹಿತ್, ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್. ಒಲವು ಯಾಕೆಂದ್ರೆ ನನಗೆ ಸ- ಸಾವಲ್ಲಿ ಅದು ಭಜನೆ ಸಾವದ ಸಾವಾಗಿರುತ್ತೆ. ಅವ ಅವ ಯಾವ ಟೈಮ್ ಸ್ಪೇರ್ ಮಾಡೋಕ್ಕಾಗಲ್ಲ. ಆ ಟೈಮ್ ಸಾವು ಒಂದು ದಿನವೇ ಇಕ್ಕೋಬೇಕಾಗಿರುತ್ತೆ. ಆ ಟೈಮಿಗೆಲ್ಲ ಮಾತು ಕೊಡ್ಬೇಕಲ್ಲ. ಈ ಸತ್ಯದಿಂದ ಯಾರು ಬರೋಕ್ಕಾಗಲ್ಲ. ಅದು ಆ ಸಾವಲ್ಲಿ ಅವರಿಗೆ ಒಂದು ದಿನ ಶವ ಕಾಯ್ಬೇಕಾಗತ್ತೆ. ಅದು ಆ ಭಜನೆ ಅಂತಿದ್ರೆ ಅದು ನೈಟ್ ಇಡೀ ಕಾಯಬಹುದು.
ಭಜನೆಯ ಜೊತೆಗೆ ಅದು ಇದೆಯಾ ಸಾವನ್ನ ಕಾಯೋದು ಅಂತ ಇದೆಯಾ?
ಆಗ ಈ ಸಾವು ಪ್ರತಿ ನಮ್ ಕಡೆ ಎಲ್ಲ ಅದು ಮಾಡ್ತಾರೆ.
ಅದ್ ಹೇಗಿರುತ್ತೆ ಸರ್ ಆ ಪದ್ಧತಿ ಬಗ್ಗೆ ಇನ್ನೊಂದ್ ಸ್ವಲ್ಪ ನಮ್ಗೆ ಮಾಹಿತಿ ಕೊಡೋದಾದ್ರೆ?
ಈಗ ಸಾವು ಇದ್ರೆ ನೆಂಟರು ದೂರ ದೂರ ಎಲ್ಲ ಬಂದಿರಲ್ಲ ಅಷ್ಟು ಬೇಗ, ಸೊ ಆಕಸ್ಮಿಕ ಆಗಿರುತ್ತೆ. ಅದಕ್ಕೆ ಅದು ನೆಂಟರು ಎಲ್ಲ ಇಷ್ಟು ಬರುವಂತ ಕಾಯ್ಬೇಕು. ಹಂಗಾಗಿ ಬರ್ಬೇಕು ಅಂದ್ರೆ ಸ್ವಲ್ಪ ಟೈಮ್ ಸ್ಪೇರ್ ಮಾಡ್ಬೇಕು. ಟೈಮ್
ಬೆಳಗಿಂದನೇ ಸಂಜೆ ತನಕ ಭಜನೆ ಮಾಡೋದು ಇದೆ, ಸಂಜೆಯಿಂದ ರಾತ್ರಿ ಬೆಳಕು ತನಕ ಭಜನೆ ಮಾಡಿದ್ದು ಇದೆ.
ಭಜನೆ ಮಾಡೋದಿದೆ
ಭಜನೆ ಮಾಡಿ ಅದು ಅವರಿಗೆ ಕಾಯುವ ಟೈಮಲ್ಲಿ ಭಜನೆ ಮಾಡ್ಬೇಕು ಅನ್ನೋದು.
ಮಾಡ್ಬೇಕು. ಅವ್ರು ಕಾದ್ ಬಂದು ಬಂದು ನಾವು ಬೆಳಿಗ್ಗೆ ಮಣ್ಣು ಮಾಡೋ ಮಟ್ಟ ಮಣ್ಣು ಮಾಡ್ಬಿಟ್ಟು ಹೋಗ್ತಾರೆ.
ಹಾ, ಹಾ, ಹಾ. ಆ ಇದ್ರಲ್ಲಿ ನಾವು ಭಜನೆ ಮಾಡ್ತಾ ಇರ್ಬೇಕು.
ಭಜನೆ ಮಾಡಿ ಹೋಗ್ತಿರ್ತೇವೆ. ಹಾಗಾಗಿ
ಭಜನೆಗೆ ಅಲ್ಲಿ ಬೇರೆಯವ್ರಿಗೆ ಕಾಯೋದು ಬೇಡ, ನಾವೇ ಭಜನೆ ಕಲಿಯೋಣ ಅನ್ನೋ ಉದ್ದೇಶಕ್ಕೆ ನೀವು.
ಹಾ.
ಉದ್ದೇಶಕ್ಕೆ ಬಂದಿರೋದು. ಕಲ್ತ್ಬಿಟ್ಟು ಇನ್ನೊಬ್ರಿಗೆ ನಾವು ಇನ್ನು ನಮ್ಮಂತ ನಾಲ್ಕೈದು ಕಲಿಸ್ಕೊಂಡು ಇಲ್ಲಿಂದ ಸ್ವಲ್ಪ ಕಲ್ತ್ಬಿಟ್ಟು ಹೋಗೋಣ ಅಂತ ತರಬೇತಿ ತಗೊಂಡು ಹೋಗೋಣ ಅಂತೇಳಿ ಬಂದಿರೋದು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಜೀವನ್ ಅಂತ, ಹೆಬ್ರಿ ತಾಲೂಕಿನಿಂದ ಬಂದಿರುವುದು. ನಮ್ಮ ಭಜನಾ ಮಂಡಳಿಯ ಹೆಸರು ಶ್ರೀ ಉಮಾಮಹೇಶ್ವರ ಮಹಾಗಣಪತಿ ಭಜನಾ ಮಂಡಳಿ ಅಂತ. ನಮ್ಮ ಭಜನಾ ಮಂಡಳಿಯಲ್ಲಿ ಅರವತ್ತು ಜನ ಸದಸ್ಯರಿದ್ದಾರೆ. ಅಲ್ಲದೆ ನಮಗೆ ಈ ಕಮ್ಮಟದಲ್ಲಿ ಭಾಗವಹಿಸಿರುವಂತದ್ದು ನಮಗೆ ಸ್ವಯೋಗ ಅಂತ ತಿಳ್ಕೊಳ್ತೇನೆ ನಾನು. ಆ ಈ ಕಲಿಯುಗದಲ್ಲಿ ದೇವರನ್ನು ಕಾಣುವಂತ ಏಕೈಕ ಮಾರ್ಗ ಅಂತ ಹೇಳಿದ್ರೆ ಭಜನೆ ಅಂತ. ಕಾವಂದ್ರು ಸಹ ಹೇಳಿದ್ದಾರೆ, ಕಾವಂದ್ರು ಸಹ ಕಮ್ಮಟದಲ್ಲಿ ಇಷ್ಟೊಂದು ಉತ್ತಮ ರೀತಿಯಾಗಿ ನಮ್ಮನ್ನ ಸಪೋರ್ಟ್ ಮಾಡ್ತಿದ್ದಾರೆ. ಇಷ್ಟೊಂದು ಉತ್ತಮ ರೀತಿಯಾಗಿ ಎಲ್ಲಿಯೂ ಸಹ ಇಲ್ಲ ಅಂತ ಹೇಳಿ, ಯಾಕಂತ ಹೇಳಿದ್ರೆ ನಾವು ಹಣ ಕೊಟ್ಟು ಇನ್ನೊಂದ್ ಕಡೆ ಕಲ್ತಿದ್ರು ಸಹ ಭಜನೆ ಎನ್ನುವಂಥದ್ದು ಇಷ್ಟೊಂದು ಉತ್ತಮ ರೀತಿಯಲ್ಲಿ ಎಲ್ಲಾ ಜಿಲ್ಲೆಯವರು ಎಲ್ಲರೂ ನಮ್ಮ ಅಕ್ಕ ತಮ್ಮ ಅನ್ನೋ ರೀತಿಯಲ್ಲಿ ಸಿಗುವುದಿಲ್ಲ ಅಂತ ನಾವು ನೋಡ್ಕೊಳ್ಬಹುದು. ಉತ್ತಮ ರೀತಿಯಾದಂತಹ ಒಂದು ಸಂಕಲ್ಪ. ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟದಲ್ಲಿ ನಾನು ಭಾಗವಹಿಸುವಂತದ್ದು, ನಾನು ಪ್ರಥಮವಾಗಿ ಭಾಗವಹಿಸ್ತಿರುವುದು, ನಾನು ಭಾಗವಹಿಸ್ತಿರುವುದು ತುಂಬಾ ಸಂತೋಷ ಇದೆ. ಅಲ್ಲದೆ ಈ ಭಜನಾ ಕಮ್ಮಟದಲ್ಲಿ ಭಾಗವಹಿಸಿದಂತಹ ಕೆಲವೊಂದು ವಿಷಯಗಳನ್ನ ಎಲ್ಲ ಕೆಲವೊಂದು ವಿಷಯಗಳನ್ನ ನನ್ನ ಭಜನಾ ಮಂಡಳಿಯವರಿಗೂ ಹಾಗೂ ನನ್ನ ಊರಿನಲ್ಲಿರುವಂತಹ ಎಲ್ಲರಿಗೂ ತಿಳಿಸಿಕೊಳ್ಳಿಕ್ಕೆ ಒಂದು ಅವಕಾಶ. ಅದಲ್ಲದೆ ಇನ್ನೂ ಉತ್ತಮ ರೀತಿಯಂತಹ ನಮ್ಮ ಭಜನಾ ಮಂಡಳಿ, ನಮ್ಮ ಈಗಿನ ಈಗ ಆಗ್ತಿರುವ ಭಜನಾ ಮಂಡಳಿಗೂ ಇಲ್ಲಿ ಕಲ್ತಿರುವಂತಹ ಭಜನಾ ಮಂಡಳಿ ಉತ್ತಮ ರೀತಿಯಂತಹ ಇಂಪ್ರೂವ್ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಇವಾಗ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ಭಜನೆ ನಮ್ಗೋಸ್ಕರ ಹಾಡೋದಾದ್ರೆ.
ಮುತ್ತು ಕಂಡೆ ನೋವ ತಂಗಿ ನಾನೊಂದ, ಮೂಗಿನ ಮೇಲಿರುವುದನ ತೊಂದ. ಮುತ್ತು ಕಂಡೆ ನೋವ ತಂಗಿ ನಾನೊಂದ, ಮೂಗಿನ ಮೇಲಿರುವುದನ ತೊಂದ. ಒಂದು ವರ್ಣದ ಮುತ್ತು ಓ ನಾಮದೊಳಗಿತ್ತು, ಎರಡು ವರ್ಣದ ಮುತ್ತು ಎಡಬಾಲದೊಳಗಿತ್ತು. ಮುತ್ತು ಕಂಡೆ ನೋವ ತಂಗಿ ನಾನೊಂದ, ಮೂಗಿನ ಮೇಲಿರುವುದನ ತೊಂದ. ಮೂರು ವರ್ಣದ ಮುತ್ತು ಮೂಲಸ್ಥಾನದೊಳಗಿತ್ತು, ನಾಲ್ಕು ವರ್ಣದ ಮುತ್ತು ನಾಗೇಶನಲ್ಲಿ ಇತ್ತು. ಮುತ್ತು ಕಂಡೆ ನೋವ ತಂಗಿ ನಾನೊಂದ, ಮೂಗಿನ ಮೇಲಿರುವುದನ ತೊಂದ. ಐದು ವರ್ಣದ ಮುತ್ತು ಐಕ್ಯಸ್ಥಾನದಲ್ಲಿ ಇತ್ತು, ಆರು ವರ್ಣದ ಮುತ್ತು ಆರೂಢ ಸ್ವಾಮಿಯ ಗೊತ್ತು. ಮುತ್ತು ಕಂಡೆನೋ ತಂಗಿ ನಾನೊಂದ, ಮೂಗಿನ ಮೇಲಿರುವುದಿನ ತೊಂದ. ಏಳು ವರ್ಣದ ಮುತ್ತು ಯೋಗೇಶನಲ್ಲಿ ಇತ್ತು, ಎಂಟು ವರ್ಣದ ಮುತ್ತು ಮಂಟಪದೊಳಗಿತ್ತು. ಮುತ್ತು ಕಂಡೇನೋ ತಂಗಿ ನಾನೊಂದ, ಮೂಗಿನ ಮೇಲಿರುವುದನ ತೊಂದ. ಒಂಬತ್ತು ವರ್ಣದ ಮುತ್ತು ತುಂಬಿ ತುಳುಕಾಡುತ್ತಿತ್ತು, ಹತ್ತು ವರ್ಣದ ಮುತ್ತು ತತ್ವ ಪಲ್ಲವಿಗೆ ಗೊತ್ತು. ಮುತ್ತು ಕಂಡೆ ನೋವ ತಂಗಿ ನಾನೊಂದ, ಮೂಗಿನ ಮೇಲಿರುವುದನ ತೊಂದ, ಮೂಗಿನ ಮೇಲಿರುವುದನ ತೊಂದ, ಮೇಲಿರುವುದನ ತೊಂದ.
ನಿಜವಾಗ್ಲೂ ಭಜನೆ ಅಂದ್ರೆ ಭಕ್ತಿ, ಶಕ್ತಿ, ಧೈರ್ಯ. ಕ್ಯಾಮ್ರಾ ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ನಾನು ಸಮೀಕ್ಷಾ ಶಿರ್ಲಾಲು, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.